ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಮಕ್ಕಳು, ಯಾಕೆಂದರೆ ಯಾವೆಲ್ಲ ರೀತಿಯ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಬರ್ಬೋದು ಅನ್ನೋ ಒಂದು ಐಡಿಯಾ ಸಿಗುತ್ತೆ, ಮತ್ತು ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅನ್ನೋ ಒಂದು ಐಡಿಯಾನು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್ ಬಹು ಆಯ್ಕೆಯ ಪ್ರಶ್ನೆಗಳು. ಸಮನ್ವಯ ಪದದ ಅರ್ಥ. ಸೊ ಸಮನ್ವಯ ಅನ್ನೋದಕ್ಕೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: ಹೊಂದಾಣಿಕೆ, ಎಣಿಕೆ, ಬೆಳವಣಿಗೆ, ಬೀಸಣಿಕೆ. ಸೊ ಸಮನ್ವಯ ಅಂತ ಹೇಳಿದ್ರೆ ಹೊಂದಾಣಿಕೆ ಮಾಡ್ಕೊಳ್ಳುವಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ. ವನ ಪದದ ತದ್ಭವ ರೂಪ. ಸೊ ವನಗೆ ಬನ ತದ್ಭವ ರೂಪ ಆಗುತ್ತೆ, ಹಾಗಾಗಿ ಉತ್ತರ ಸಿ ಬನ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, ಶಾಲೆಯನ್ನು ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಹೆಸರು. ಶಾಲೆಯನ್ನು ಅನ್ನು. ಸೊ ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿಗೆ ಬರ್ತದೆ. ಹಾಗಾಗಿ ನೀವು ವಿಭಕ್ತಿಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿರಿ. ಏಳು ವಿಭಕ್ತಿಗಳಲ್ಲಿ ಯಾವ ಪ್ರತ್ಯಯ ಬರ್ತವೆ, ಅದು ಎಷ್ಟನೇ ವಿಭಕ್ತಿ ಪ್ರತ್ಯಯ, ಅದನ್ನು ನೀವು ನೋಡ್ಕೊಂಡಿರಿ ಮಕ್ಕಳ. ಸೊ ಇಲ್ಲಿ ಶಾಲೆಯನ್ನು ದ್ವಿತೀಯ ವಿಭಕ್ತಿ. ಮೂರನೇ ಪ್ರಶ್ನೆ, ಕೃತಕ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ. ಕೃತಕ, ಸೊ ಇಲ್ಲಿ ಎಷ್ಟು ಮಾತ್ರೆಗಳಿದಾವೆ? ಮೂರು ಮಾತ್ರೆಗಳಿದಾವೆ, ಹಾಗಾಗಿ ಇದು ಮೂರು ಮಾತ್ರೆಗಳು. ಸೊ ಇದಿಷ್ಟು ಮಕ್ಕಳ ನಿಮಗೆ ನಾಲ್ಕು ಎಂ ಸಿ ಕ್ಯೂ ಪ್ರಶ್ನೆಗಳು. ತದನಂತರ ಹನ್ನೆರಡು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಇರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ, ಇಂದ್ರನು ತನಗಾದ ಸಂತೋಷವನ್ನ ಯಾವ ರೀತಿ ಪ್ರಕಟಿಸಿದನು? ಇಂದ್ರನು ಗಿಳಿರಾಯನಿಗೆ ವರವನ್ನು ಕೊಡಬೇಕೆಂದು ತೀರ್ಮಾನಿಸುವ ಮೂಲಕ ಸಂತೋಷವನ್ನ ಪ್ರಕಟಿಸಿದನು. ಆರನೇ ಪ್ರಶ್ನೆ, ಹಸಿ ಮಸಿ ಎಂದರೇನು? ಹಸಿ ಎಂದರೆ ಯುದ್ಧ, ಯುದ್ಧ ಎಂದರೆ ಸೈನಿಕರು, ಮಸಿ ಎಂದರೆ ಶಿಕ್ಷಣ, ಶಿಕ್ಷಣ ಎಂದರೆ ಸಾಹಿತ್ಯ ರಚನೆ. ಏಳನೇ ಪ್ರಶ್ನೆ, ಪುಟ್ಟರಾಜರ ತಂದೆ ತಾಯಿಗಳ ಹೆಸರೇನು? ಪುಟ್ಟರಾಜರ ತಂದೆ ತಾಯಿಗಳ ಹೆಸರು ರೇವಣ್ಣಯ್ಯ ಮತ್ತು ಸಿದ್ದಮ್ಮ. ಎಂಟನೇ ಪ್ರಶ್ನೆ, ಸಸ್ತನಿಗಳ ಆಶ್ರಯದಾಣಗಳು ಯಾವ್ಯಾವು? ಗುಹೆ, ಪೊಟರೆ, ಗೂಡು, ಬಿಲದಂತಹ ಜಾಗಗಳು ಸಸ್ತನಿಗಳ ಆಶ್ರಯ ತಾಣಗಳಾಗಿರ್ತವೆ. ಒಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ಅವರು ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡರು. ಹತ್ತನೇ ಪ್ರಶ್ನೆ, ಗೋಪಾಲನ ಗೆಳೆಯರ ಹೆಸರೇನು? ಸೊ ಗೋಪಾಲನ ಗೆಳೆಯರ ಹೆಸರೇನಪ್ಪ ಅಂದ್ರೆ ರಾಮು, ಕಿಟ್ಟಿ, ನಾಣಿ, ಮಾತು. ಹನ್ನೊಂದನೇ ಪ್ರಶ್ನೆ, ಲಂಡನ್ನಲ್ಲಿರುವ ಮ್ಯಾಕ್ಸ್ ಮ್ಯೂಸಿಯಂಗೆ ಟುಸ್ಸೋಡ್ ಎಂದು ಹೆಸರು ಹೇಗೆ ಬಂತು? ಸೊ ಟುಸ್ಸೋಡ್ ವ್ಯಾಕ್ಸ್ ಗೌ ಗೊಂಬೆಗಳನ್ನು ಮೊದಲು ಮಾಡಿದವನಾದ್ದರಿಂದ ಲಂಡನ್ನಲ್ಲಿರುವ ವ್ಯಾಕ್ಸ್ ಮ್ಯೂಸಿಯಂಗೆ ಟುಸ್ಸೋಡ್ ಎಂಬ ಹೆಸರು ಬಂತು. ಹನ್ನೆರಡನೇ ಪ್ರಶ್ನೆ, ಬುದ್ಧನು ಆರಿಸಿಕೊಂಡ ಬದುಕಿನ ಸತ್ಯವೇನು? ಪ್ರೀತಿಯು ಎಲ್ಲಕ್ಕಿಂತ ದೊಡ್ಡದು ಎಂಬುದು ಬುದ್ಧನು ಆರಿಸಿಕೊಂಡಂತಹ ಬದುಕಿನ ಸತ್ಯವಾಗಿದೆ.
ತಿಮಿರಕ್ಕೆ ವೈರಿ ಯಾವುದು? ತಿಮಿರಕ್ಕೆ ವೈರಿ ದೀಪ. ಹದಿನಾಲ್ಕನೇ ಪ್ರಶ್ನೆ, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಗುರಿಗಾಗಿ ನರನ ಬಾಳು ಅರಳಲಿರುವ ಮೊಗ್ಗು ಆದಾಗ ದುಡಿಮೆಯ ಹೂವು ಫಲಿಸುವುದು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಕುಣಿಗಲ್ ಕೆರೆಯು ಬಾಳೆಯ ಹಣ್ಣಿನಂತೆ ಬಾಗಿದೆ. ಹದಿನಾರನೇ ಪ್ರಶ್ನೆ, ಬಸವಣ್ಣನವರು ಜನರ ಯಾವ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ? ನೀರನ್ನು ಕಂಡಾಗ ಭಕ್ತಿಯಿಂದ ಸ್ನಾನ ಮಾಡುವ ಹಾಗೂ ಮರವನ್ನು ಕಂಡಾಗ ಭಯದಿಂದ ಸುತ್ತುವ ಜನರ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ. ಇದಿಷ್ಟು ನಿಮಗೆ one word answer questions. Next ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಎರಡು ಅಂಕ. ಸೊ ಹದಿನೇಳನೇ ಪ್ರಶ್ನೆ, ಸಾಮಾನ್ಯವಾದ ಲೋಕವರ್ತನೆ ಯಾವುದು? ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರ ದುರ್ಬರ ಗಳಿಗೆಯಲ್ಲಿ ಅವರ ಜೊತೆಗಿರದೆ ಉಪಕಾರ ಮಾಡುವುದು ಸಾಮಾನ್ಯವಾದ ಲೋಕವರ್ತನೆ. ಹದಿನೆಂಟನೇ ಪ್ರಶ್ನೆ, ತಾಯಿ ಸಿದ್ದಮ್ಮ ಪುಟ್ಟರಾಜರನ್ನ ಏನೆಂದು ಆಶೀರ್ವದಿಸಿದಳು? ನಿನ್ನ ನಿನ್ನಂತಹ ಶ್ರೇಷ್ಠ ಪುತ್ರರತ್ನವೊಂದನ್ನ ಹೆತ್ತ ಭಾಗ್ಯ ನನ್ನದಾಗಲಿ, ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗಿಷ್ಟವಿಲ್ಲದಿದ್ದರೆ ನನ್ನ ಜೊತೆ ಬರುವುದು ಬೇಡ ಮಗನೇ, ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಕಂದ ಅಂತ ಹೇಳಿ ಆಶೀರ್ವದಿಸ್ತಾಳೆ. ಹತ್ತೊಂಬತ್ತನೇ ಪ್ರಶ್ನೆ, ಹಕ್ಕಿಗಳ ಗೂಡನ್ನು ಯಾವ ರೀತಿ ಅಲಂಕರಿಸಿದರು? ಸೊ ಕೆಲವು ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಅವು ವರ್ಣಮಯ ಊದಳವನ್ನು ಅಥವಾ ಹೂವ ಹೊಳೆವ ಕಲ್ಲುಗಳನ್ನು ಹೆಕ್ಕಿ ತಂದು ಹೊರಮೈಗೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಬಟ್ಟೆಯ ಚಿಂದಿ ಮುಂತಾದವುಗಳನ್ನು ಗೂಡಿಗೆ ತರುತ್ತವೆ. ಅಮೆರಿಕದಲ್ಲಿ ಗ್ಯಾನೆಟ್ ಎಂಬ ಕಡಲ ಹಕ್ಕಿ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಬೊಂಬೆಯೊಂದನ್ನು ತಂದು ಗೂಡನ್ನು ಅಲಂಕರಿಸುತ್ತದೆ. ಇಪ್ಪತ್ತನೇ ಪ್ರಶ್ನೆ, ಹಿರಿಯ ವಿದ್ಯಾ ಹಿರಿಯ ವಿದ್ಯಾರ್ಥಿಗಳು ಹೆಡ್ ಮಾಸ್ತರರ ಬಳಿ ಯಾವ ವಿಚಾರವನ್ನು ಕೇಳಿಕೊಳ್ತಾರೆ? ಸೊ ಅದರ ಆನ್ಸರ್ಸ್ ಇಲ್ಲಿದೆ ನೋಡಿ ಮಕ್ಕಳ, ನೋಡಿಕೊಂಡು ವಿಡಿಯೋನ ಪಾಸ್ ಮಾಡಿ ಅದನ್ನು ಅಭ್ಯಾಸ ಮಾಡಿ. ಇಪ್ಪತ್ತೊಂದನೇ ಪ್ರಶ್ನೆ, ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡುತ್ತವೆ? ತುಂಬಿದ ಕುಣಿಗಲ್ ಕೆರೆಯಲ್ಲಿರುವ ಜಲಚರಗಳನ್ನು ತಿನ್ನುವ ಆಸೆಯಿಂದ ಕಬ್ಬಕ್ಕಿಗಳು ಬಾಯಿ ಬಿಡುತ್ತವೆ. ಇಪ್ಪತ್ತೆರಡನೇದು, ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಈ ಮಾತಿನ ಅರ್ಥ ವೈಶಿಷ್ಟ್ಯವೇನು? ಅಂದರೆ ಮನುಷ್ಯನ ನಿಜವಾದ ಸೌಂದರ್ಯವು ಅವನು ತೋರುವ ಸದ್ಗುಣದಲ್ಲೇ ಅಡಗಿದೆ. ಒಳ್ಳೆಯ ಗುಣವಿಲ್ಲದೆ ಸುಂದರವಾದ ರೂಪವನ್ನು ಹೊಂದಿರುವುದರಿಂದ ಯಾವುದೇ ಫಲವಿಲ್ಲ. ಮನುಷ್ಯನಾಗೂ ಹುಟ್ಟಿದವರು ಪರೋಪಕಾರಿ ಗುಣವನ್ನ ಹೊಂದಿರಬೇಕು. ಈ ಗುಣವನ್ನ ಹೊಂದಿಲ್ಲದಿದ್ದರೆ ಸುಂದರ ರೂಪವನ್ನ ಹೊಂದಿದ್ದರೂ ಯಾವುದಕ್ಕೂ ಪ್ರಯೋಜನವಿಲ್ಲ ಎಂಬುದೇ ಈ ಮಾತಿನ ವೈಶಿಷ್ಟ್ಯ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ವೈದ್ಯರು ಭೀಮನಾಯಕ ಮಗುವಿನ ಪ್ರಾಣವನ್ನ ಹೇಗೆ ಉಳಿಸ್ತಾರೆ? ಸೊ ಅವರು ಅವ್ರು ಯಾವ ರೀತಿ ಎಲ್ಲ ಮಾಡ್ತಾರೆ? ಸೊ ಭೀಮ ವೈದ್ಯರು ಭೀಮನಾಯನ ಮನೆಗೆ ಬಂದು ಮಗುವಿನ ನಾಡಿಯನ್ನ ಹಿಡಿದು ನೋಡ್ತಾರೆ. ಜ್ವರದ ರೀತಿಯನ್ನ ಪರೀಕ್ಷಿಸಿ ಗುರುತಿಸಿಕೊಂಡು ಔಷಧಿಯ ಮಾತ್ರೆಯನ್ನ ಮಗುವಿಗೆ ಕುಡಿಸ್ತಾರೆ. ನಾಲ್ಕೈದು ನಿಮಿಷಗಳಲ್ಲಿಯೇ ಮಗು ಅರೆಗಣ್ಣು ಮುಚ್ಚಿ ಮಲಗಿಕೊಳ್ತದೆ. ವೈದ್ಯರಿಗೂ ಯಾವುದೋ ಸೊಪ್ಪು ಬೇಕಾಯಿತು. ಕತ್ತಲೆಯ ರಾತ್ರಿಯಲ್ಲಿ ಪಂಜಿನವರೊಂದಿಗೆ ಕಾಡಿಗೆ ಹೋಗಿ ಕಲ್ಲು ಎಡವುತ್ತಾ ಮುಳ್ಳುಗಳನ್ನು ತುಳಿಯುತ್ತಾ ಕಾಡಿನ ತುಂಬ ಅಡ್ಡಾಡ್ತಾರೆ. ಬೇಕಾದ ಸೊಪ್ಪು ಕಣ್ಣಿಗೆ ಕಂಡಾಗ ಚಿಕ್ಕ ಮಕ್ಕಳಂತೆ ಕುಣಿದಾಡ್ತಾರೆ. ಮರಳಿ ಮನೆಗೆ ಬಂದು ತಾವು ತಂದ ಸೊಪ್ಪಿನ ರಸದಿಂದ ಮತ್ತೊಂದು ಸಲ ಔಷಧಿಯನ್ನು ಕುಡಿಸ್ತಾರೆ. ಕುಪ್ಪಿಯಲ್ಲಿದ್ದ ಒಂದು ಲೋಹವನ್ನ ಹಣೆಯ ಮೇಲೆ ಬಳಿದರು. ಮಗು ಕಣ್ಣು ಮುಚ್ಚಿ ನಿದ್ರೆ ಮಾಡಿತು. ಹೀಗೆ ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನ ಉಳಿಸ್ತಾರೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಹೊಳೆಯ ದಂಡೆಯ ಸಾಲಿನಲ್ಲಿ ಇಂದಿನ ಯಾವ ನೆನಪುಗಳಿವೆ? ಸೊ ಅಲ್ಲಿ ರಾಜ್ಯ ಹುಟ್ಟಿದ ರಾಜ್ಯ ಅವನತಿ ಹೊಂದಿದ ಶತಶತಮಾನಗಳ ನೇಗಿಲ ಯೋಗಿ ರೈತನ ಬದುಕು, ಹಳ್ಳಿಗಳ ಸಂತೆ, ಹಬ್ಬಗಳ ಜಾತ್ರೆ, ಗೊಬ್ಬರದ ಜಾನಪದಗಳ ಹಾಡುಗಳ ನೆನಪುಗಳಿವೆ. ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಮೇನಲ್ಲಿ ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಯ ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು ಮಕ್ಕಳೇ. ಇಲ್ಲಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಕೇಳಿದ್ದಾರೆ. ಸೊ ಕುವೆಂಪು ಅವರು ಈ ರೀತಿ ಬರಿಬೇಕು. ದಿನಾಂಕ ಎರ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಸಾವಿರದ ಒಂಬೈನೂರ ನಾಲ್ಕರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ. ಇವರ ಕಾವ್ಯನಾಮ ಕುವೆಂಪು. ಚಂದ್ರಮಂಚಕ್ಕೆ ಬಾ ಚಕೋರಿ, ನವಿಲು ಪಕ್ಷಿಕಾಶಿ, ಬೆರಳಿಗೆ ಕೊರಳು, ಶೂದ್ರ ತಪಸ್ವಿ, ಜಲಗಾರ, ರಸೋವೈಸು, ವಿಭೂತಿ ಪೂಜೆ, ದ್ರೌಪದಿಯ ಸಿರಿಮುಡಿ, ನನ್ನ ದೇವರು ಮತ್ತು ಇತರ ಕಥೆಗಳು, ಕಾನೂರ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಶ್ರೀರಾಮಾಯಣ ದರ್ಶನಂ. ಸೊ ಈ ರೀತಿ ಮೊದಲಾದ ಎಂಬತ್ತು ಕೃತಿಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಅವರಿಗೆ ಪದ್ಮಭೂಷಣ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ಹಾಗೂ ಪಂಪ ಹಾಗೂ ಕರ್ನಾಟಕ ರತ್ನ ರಾಷ್ಟ್ರಕವಿಗಳೆಂಬ ಪ್ರಶಸ್ತಿಗಳು ಸಿಕ್ಕಿವೆ. ಈ ರೀತಿ ನೀವು ವಾಕ್ಯ ಪೂರ್ಣವಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ನಿಮಗೆ ಪದ್ಯದ ಸಾರಾಂಶವನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿರ್ತಾರೆ. ಸೊ ನಿಮ್ಮ ಪೋಯಮಿಂದಲೇ ಒಂದು ನಾಲ್ಕು ಲೈನನ್ನು ಕೊಟ್ಟಿರ್ತಾರೆ, ಅದರ ಸಾರಾಂಶವನ್ನು ನೀವು ಬರಿಬೇಕಾಗುತ್ತೆ. ನೋಡಿ, ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿ ಯಾವ ರೀತಿ ಸಾರಾಂಶವನ್ನು ಬರೆಯೋದು ಅಂತ ಹೇಳಿ. ನೆಕ್ಸ್ಟು ಅಲಂಕಾರವನ್ನು ಸಮನ್ವಯಗೊಳಿಸಲಿಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ನಿಂಬೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಸೊ ಇದು ಹೋಲಿಕೆ ಮಾಡ್ತಾ ಇದ್ದಾರೆ. ಯಾವಾಗ ಎರಡು ವಸ್ತುಗಳನ್ನ ಹೋಲಿಸ್ತಾ ಇರ್ತಾರಲ್ಲ ಮಕ್ಕಳ, ಅದು ಯಾವಾಗಲೂ ಉಪಮಾಲಂಕಾರನೇ ಆಗಿರುತ್ತೆ, ಕನ್ಫ್ಯೂಷನ್ ಆಗಬೇಡಿ. ಸೊ ಇಲ್ಲಿ ಉಪಮೇಯ ಕುಣಿಗಲ್ ಕೆರೆ, ಉಪಮಾನ ನಿಂಬೆಯ ಹಣ್ಣು, ಉಪಮವಾಚಕ ಅಂತೆ ಸಮಾನ ಧರ್ಮ ತುಂಬಿದೆ. ಸೊ ಇಲ್ಲಿ ಉಪಮೇಯವಾದಂತಹ ಕುಣಿಗಲ್ ಕೆರೆಯನ್ನ ಉಪಮಾನವಾದ ನಿಂಬೆಯ ಹಣ್ಣಿಗೆ ಪರಸ್ಪರ ಹೋಲಿಸಿರೋದ್ರಿಂದ ಇದು ಒಂದು ಉಪಮಾಲಂಕಾರ. ಈ ರೀತಿ ಬರೆದು ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಗಾದೆಯನ್ನ ಬರೀಲಿಕ್ಕೆ ಕೊಟ್ಟಿರ್ತಾರೆ ಮಕ್ಕಳ. ಸೊ ಇಲ್ಲಿ ನಿಮಗೆ ಎರಡು ಗಾದೆಗಳಿರ್ತವೆ. ಎರಡು ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ಆರಿಸಿ ಬರಿಬೇಕು, ಮೂರು ಅಂಕ ಇರುತ್ತೆ. ಫಸ್ಟ್ ನೀವು ಆ ಗಾದೆಗೆ ಇಂಟ್ರಡಕ್ಷನ್ ಇರಬೇಕು. ಇದೊಂದು ಜನಪ್ರಿಯ ಗಾದೆ, ಗಾದೆಗಳಲ್ಲಿ ಅನುಭವದ ಸಾರವಿದೆ, ಗಾದೆಗಳು ವೇದಗಳಿಗೆ ಸಮಾನ ಎನ್ನುವರು, ಗಾದೆಗಳು ನಮಗೆ ಮಾರ್ಗದರ್ಶನ ನೀಡಿವೆ, ಮನುಷ್ಯನು ಜೀವನದಲ್ಲಿ ಅನುಭವಗಳನ್ನು ಹೇಗೆ ಗಳಿಸಬೇಕು ಎಂದು ಈ ಗಾದೆಯು ತಿಳಿಸುತ್ತದೆ. ಕೇವಲ ಓದು ವ್ಯವಹಾರವನ್ನ ಗಳಿಸುವುದಿಲ್ಲ, ಓದು ಜ್ಞಾನವನ್ನ ಕಲಿಸುತ್ತದೆ ವಿನಃ ಅನುಭವ ಕಲಿಸುವುದಿಲ್ಲ. ಈ ರೀತಿ ನೀವು ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಎರಡು ಲೈನನ್ನು ಬರೆದು ಆಮೇಲೆ ನೀವು ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೇಕು. ಆಗ ಮಾತ್ರ ನಿಮಗೆ ಅಂಕಗಳು ಸಿಗೋದು. ಮಕ್ಕಳ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಬರೆಯೋದು ಅಂತ ಹೇಳಿ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಸಂದರ್ಭ ಸಹಿತ ಸ್ವಾರಸ್ಯ ಬರೀಲಿಕ್ಕಿರ್ತದೆ. ಇಲ್ಲಿ ಐದು ಸಂದರ್ಭ ಸ್ವಾರಸ್ಯಗಳಿರ್ತವೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಅವರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ. ಫಸ್ಟ್ ನೀವು ಆಯ್ಕೆ ಬರಿಬೇಕು. ಯಾವುದರಿಂದ ಈ ವಾಕ್ಯವನ್ನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಬರೆದಿರುವ ವ್ಯಕ್ತಿತ್ವ ಎಂಬ ಕೃತಿಯಿಂದ ಆರಿಸಿಕೊಂಡ ಹಸಿಮಸೆ ಕೃಷಿ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನ ಲೇಖಕರು ಹೇಳ್ತಾರೆ. ಸೊ ಅದರ ಸ್ವಾರಸ್ಯವನ್ನ ಬರೀಬೇಕು. ಅರ್ಥ ಆಗ್ತಾ ಇದೆಯಾ? ಸೊ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳ ಯಾವ ರೀತಿ ಬರೆಯೋದು ಅಂತ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಇದು. ಸೊ ಈ ವಾಕ್ಯವನ್ನ K Puttaswamy, B S Krupakar ಮತ್ತು ಕೆ ಸೇನಾನಿ ರಚಿಸಿರುವ ಜೀವಜಲ ಎಂಬ ಕೃತಿ ಜೀವಜಾಲ ಎಂಬ ಕೃತಿಯಿಂದ ಆರಿಸಲಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನ ಲೇಖಕರು ಹೇಳಿದ್ದಾರೆ. ಸೊ ಮತ್ತೆ ಅದರ ಸ್ವಾರಸ್ಯ. ಸೊ ನೋಡಿ, ಈ ರೀತಿ ಒಂದೊಂದು ಅಂಕ ನಿಮಗೆ ಇಲ್ಲಿ ಡಿವೈಡ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಅಮ್ಮನ ಮಾತು ಸುಳ್ಳಾಗಲಾರದು. ಸೊ ಈ ವಾಕ್ಯವನ್ನ ಕುವೆಂಪುರವರ ನನ್ನ ಗೋಪಾಲ ಕೃತಿಯಿಂದ ಆರಿಸಿಕೊಳ್ಳಲಾದ ನನ್ನ ಗೋಪಾಲ ಎಂಬ ಪಾಠದಿಂದಲೇ ಆರಿಸಲಾಗಿದೆ. ಸೊ ಈ ಮಾತನ್ನ ಗೋಪಾಲ ಹೇಳಿಕೊಳ್ಳುವನು. ಸೊ ಯಾವಾಗ ಹೇಳ್ತಾರೆ, ಅದರ ಸ್ವಾರಸ್ಯ ಏನು, ಅಮ್ಮನ ಮಾತು ಸುಳ್ಳಾಗಲಾರದು. ಸೊ ಅದನ್ನು ನೀವು ಸ್ವಾರಸ್ಯವನ್ನ ಸಂದರ್ಭವನ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ನೆಲದಮ್ಮ ನವವಧುವೆ ಅಳಿದ ಅದಳಿಂತು. ಈ ವಾಕ್ಯವನ್ನ ಬಸವರಾಜು ಸಾದರರವರ ಸಿಸಿ ಫಸರ ಮತ್ತು ಕವನ ಸಂಕಲನದಿಂದ ಆರಿಸಲಾದ ಸವಿ ಚೈತ್ರ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನ ಕವಿ ಹೇಳ್ತಾ ಇದ್ದಾರೆ. ಸೊ ಚೈತ್ರ ಮಾಸದ ಆಗಮನದಿಂದ ಇಡೀ ಜಗತ್ತು ಹೊಸದಾದ ಕಾಂತಿಯಿಂದ ಚೆಲುವಿನಿಂದ ಶೋಭಿಸಿತ್ತು. ವಿವಿಧ ಬಣ್ಣಗಳಿಂದ ಅಲಂಕರಿಸಿದ ಚಿತ್ರವು ಆಕರ್ಷಿಸುವ ಹಾಗೆ ಭೂದೇವಿಯ ಹೊಸ ಮದುಮಗಳಂತೆ ಮನೋಹರವಾಗಿ ಕಂಗೊಳಿಸಿದಳು ಎನ್ನುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮೂವತ್ಮೂರನೇ ಪ್ರಶ್ನೆ, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನ ಮುಗಿಸು. ಸೊ ಇದನ್ನು ಬೊಗಸೆ ಎಂಬ ಕವನದಿಂದ ಆರಿಸಲಾದ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಬರೆದಿರೋದು. ಈ ಮಾತನ್ನ ಕವಿ ಹೇಳಿದ್ದಾರೆ. ಸಂದರ್ಭವನ್ನ ನೀವು ಅಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಪದ್ಯ ಪೂರ್ಣಗೊಳಿಸ್ಲಿಕ್ಕಿರುತ್ತೆ. ಎರಡು ಪದ್ಯ ಕೊಟ್ಟಿರ್ತಾರೆ. ಯಾವುದು ನಿಮಗೆ ವ್ಯಾಕರಣ ಸಮೇತ ಬರೀಲಿಕ್ಕೆ ಬರುತ್ತೋ ಅದನ್ನ ನೀವು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಏಳೆಂಟು ವಾಕ್ಯಗಳಲ್ಲಿ ಬರೀಲಿಕ್ಕೆ ಒಂದು ಪ್ರಶ್ನೆ ಇರುತ್ತೆ. ಬಟ್ ಆ ಪ್ರಶ್ನೆಗೆ ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಮೂವತ್ತೈದನೇ ಪ್ರಶ್ನೆ ಒಂದೇ ಪಾಠದಿಂದ ಆಂತರಿಕ ಆಯ್ಕೆ ಇರುತ್ತೆ. ಇಲ್ಲಿ ಅರ್ಜುನ ಮತ್ತು ಉತ್ತರ ಇವರ ಸಂಭಾಷಣೆ ಸ್ವಾರಸ್ಯ ಬರೆಯಿರಿ ಅಥವಾ ಅರ್ಜುನ ಮತ್ತು ಉತ್ತರನ ಗುಣ ಸ್ವಭಾವಗಳಲ್ಲಿ ಯಾವ ವ್ಯತ್ಯಾಸಗಳು ಕಂಡುಬರ್ತವೆ. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳಿ, ತಗೊಂಡು ನೀವು ಯಾವ ರೀತಿ ಬರಿಬೇಕು ಆನ್ಸರ್ಸನ್ನು ನೋಡಿಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಈಸಿ ಇರುತ್ತೆ. ನೆಕ್ಸ್ಟ್ ವೆರಿ ಈಸಿ ಅಂದರೆ ಗದ್ಯ ಭಾಗ. ಗದ್ಯ ಭಾಗ ಓದ್ಕೊಂಡು ಆನ್ಸರ್ಸನ್ನು ಮಾಡಬೇಕು, ಅಲ್ಲೇ ಇರುತ್ತೆ ಮಕ್ಕಳು, ಯಾಕೆಂದರೆ ನಾಲ್ಕು ಅಂಕ ಸಿಗುತ್ತೆ. ಸೊ ಅದಕ್ಕೆ ಅರ್ಥ ಮಾಡ್ಕೊಂಡು ಇಲ್ಲಿ ಎರಡು ಪ್ರಶ್ನೆ ಕೇಳಿದ್ದಾರೆ. ವ್ಯಕ್ತಿಯಲ್ಲಿ ನಿಷೇಧಾತ್ಮಕ ಭಾವಗಳು ಭಾವನೆ ಯಾವಾಗ ಸಮೀಪ ಸುಳಿಯೋದಿಲ್ಲ, ಪ್ರತಿಯೊಬ್ಬರಲ್ಲಿ ಆಳವಾದ ಅಪಾರವಾದ ಶಕ್ತಿ ಇದ್ದರೂ ಗುಲಾಮರಂತೆ ವರ್ತಿಸಲು ಕಾರಣವೇನು? ಸೊ ಇದ್ರೊಳಗಿರೋ ಆನ್ಸರನ್ನೇ ನಿಮ್ಗೆ ಇಲ್ಲಿ ಕೇಳಿರ್ತಾರೆ. ನೆಕ್ಸ್ಟ್ ನಾಲ್ಕು ಅಂಕಕ್ಕೆ ಒಂದು ಪ್ರಬಂಧ ಕೇಳಿರ್ತಾರೆ. ಇಲ್ಲಿ ಎರಡು ಪ್ರಬಂಧ ಕೇಳಿರ್ತಾರೆ. ಇಲ್ಲೊಂದು ಗ್ರಂಥಾಲಯ ಮತ್ತೆ ಸ್ವಚ್ಛತಾ ಆಂದೋಲನ ಕೇಳಿದ್ದಾರೆ. ಫಸ್ಟ್ ಪೀಠಿಕೆ, ವಿಷಯ ಬೆಳವಣಿಗೆ, ಉಪಸಂಹಾರ. ಸೊ ಈ ರೀತಿನೇ ನೀವು ಎಂಡ್ ಮಾಡಬೇಕಾಗುತ್ತೆ. ಆಗ ಮಾತ್ರ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗ್ತವೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಪತ್ರಲೇಖನ ಇದೆ ಐದು ಅಂಕಕ್ಕೆ. ನಿಮ್ಮನ್ನ ಕೆಂಗೇರಿಯ ನಿವಾಸಿ ಉಷಾ ಎಂದು ಭಾವಿಸಿಕೊಂಡು ದಾವಣಗೆರೆಯಲ್ಲಿರುವ ನಿಮ್ಮ ಗೆಳತಿ ಶ್ರೇಯಾ ಎಂಬುವರಿಗೆ ವಿದ್ಯಾಭ್ಯಾಸದ ಪ್ರಗತಿಯ ಕುರಿತು ಪತ್ರ ಬರೆಯಿರಿ. ಸೊ ಇದು ನಿಮ್ಮ ಪರ್ಸನಲ್ ಲೆಟರ್ ಆಗುತ್ತೆ, ವೈಯಕ್ತಿಕ ಪತ್ರ. ಸೊ ಕ್ಷೇಮ ಹಾಕಿ, ದಿನಾಂಕವನ್ನ ಹಾಕಿ, ತದನಂತರ ಉಷಾ ಕೆಂಗೇರಿ ಬೆಂಗಳೂರು ಹಾಕಿ, ಪ್ರೀತಿಯ ಸ್ನೇಹಿತೆ ಶ್ರೇಯಾಳಿಗೆ ನಮಸ್ಕಾರ ಅಂತ ಹಾಕಿ, ನೀವು ಆ ಮ್ಯಾಟ್ರ್ ಏನಿರುತ್ತೆ ಅದನ್ನ ಬರೆದು ಆಮೇಲೆ ಇತಿ ನಿಮ್ಮ ಸ್ನೇಹಿತೆ ಉಷಾ ಅಂತ ಹಾಕಿ, ಗೆ ಹಾಕಿ ಹೊರ ವಿಳಾಸವನ್ನು ನೀವು ಹಾಕಬೇಕು. ಸೊ ಅದೇ ಪತ್ರಲೇಖನಕ್ಕೆ ಎರಡು ಆಪ್ಷನ್, ಒಂದು ಯಾವುದು ವೈಯಕ್ತಿಕ ಪತ್ರ ಆದರೆ ಇನ್ನೊಂದು ವ್ಯಾವಹಾರಿಕ ಪತ್ರ. ನಿಮ್ಮನ್ನು ಯಲಹಂಕದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಮೋಹನ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆದ ಶಿಕ್ಷಕರ ದಿನಾಚರಣೆಯ ವರದಿಯನ್ನು ಪ್ರಕಟಿಸುವಂತೆ ವಿಶ್ವವಾಣಿ ದಿನಪತ್ರಿಕೆ ಸಂಪಾದಕರಿಗೆ ಪತ್ರ ಬರೆಯಿರಿ. ಸೊ ಇಲ್ಲಿ ದಿನಾಂಕ ವಿಜಯನಗರ ಹಾಕಿ, ಇಂದ ಗೆ ಅವ್ರೇನು ಅಡ್ರೆಸ್ ಕೊಟ್ಟಿದ್ದಾರೆ ಅದನ್ನೇ ಹಾಕಿ, ಮಾನ್ಯರೇ ಅಂತ ಹಾಕಿ, ವಿಷಯ ಶಾಲೆಯಲ್ಲಿ ನಡೆದ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮದ ವರದಿಯ ಪ್ರಕಟಿಸುವಂತೆ ಮನವಿ ಪತ್ರ ಅಂತ ಹಾಕಿ, ಸೊ ಕಂಪ್ಲೀಟ್ ವಿಷಯವನ್ನ ಬರೆದು ಧನ್ಯವಾದಗಳೊಂದಿಗೆ ತಮ್ಮ ವಿನ್ ವಿನ್ಯಾಸ ತಮ್ಮ ವಿಶ್ವಾಸಿ ಅಂತ ಹಾಕಿ ಹೊರವಿಳಾಸವನ್ನ ಹಾಕಿದ್ರೆ ಮಕ್ಕಳು ನಿಮಗೆ ಪೂರ್ತಿ ಐದು ಅಂಕಗಳು ಸಿಗುತ್ತೆ. ಹಾಗಾಗಿ ನಿಮಗೆ ದ್ವಿತೀಯ ಭಾಷೆ ಕನ್ನಡ ಕಷ್ಟ ಏನಾಗೋದಿಲ್ಲ. ಪ್ರಾಕ್ಟೀಸ್ ಮಾಡಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. All the best for your exam.